Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಮಗಿರುವಂಥ ಸಮಸ್ಯೆಗಳನ್ನು ತೀರಿಸ್ಕೊಳ್ಳೋದಕ್ಕೆ ಪ್ರತಿಯೊಂದು ದಿನ, ತಿಥಿ, ವಾರಗಳು ಅನ್ನುವಂಥದ್ದು ಸಹಾಯಕ್ಕೆ ಬರುತ್ತೆ. ಆದರೆ ಈ ಪ್ರತಿದಿನ ಕೂಡ ಪ್ರತಿಯೊಬ್ಬರಿಗೂ ಅದು ಅಪ್ಲೈ ಆಗೋದಿಲ್ಲ. ಕೆಲವೊಬ್ಬರಿಗೆ ಬೇಗನೆ ಅವರ ಸಮಸ್ಯೆಗಳು ಬಗೆಹರಿಯೋದಕ್ಕೆ ಆ ದಿನ ಅನ್ನೋದು ಚೆನ್ನಾಗಿರುತ್ತೆ, ಸಮಯ ಅನ್ನೋದು ಕೂಡ ತುಂಬ ಅನುಕೂಲ ಆಗುತ್ತೆ. ಆದರೆ ಕೆಲವೊಬ್ಬರಿಗೆ ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಆಗ್ತಾನೆ ಇರೋದಿಲ್ಲ. ಅಂತಹವರು ತಪ್ಪದೆ, ಏಕೆಂದರೆ ನಮ್ಮ ಕೈಗುಣ ಚೆನ್ನಾಗಿಲ್ವೇನೋ, ನಮ್ಮ ಮನೆಯಲ್ಲಿ ನಾವು ಏನೇ ಕೆಲಸ ಪ್ರಾರಂಭ ಮಾಡಿದ್ರು ಸದ್ಯಕ್ಕೆ ಪ್ರತಿಯೊಂದು ಕೆಲಸದಲ್ಲೂ ಕೂಡ ಒಂದು ಸಕ್ಸಸ್ಸನ್ನು ಕಾಣ್ತಾ ಇಲ್ಲ. ಒಂದು ಬಿಸ್ನೆಸ್ಗೆ ಕೈ ಹಾಕ್ತೀವಿ ಅಥವಾ ದುಡ್ಡು ಕಾಸು ಯಾರಿಗೋ ಕೊಟ್ಟಿರ್ತೀವಿ, ವಾಪಸ್ ಬರೋದಿಲ್ಲ, ತಗೊಂಡಿರ್ತೀವಿ, ತೀರಿಸೋದಕ್ಕಾಗ್ತಾ ಇರೋದಿಲ್ಲ, ಯಾಕೆ ಈ ರೀತಿ ಆಗ್ತಾ ಇರುತ್ತೆ ಅನ್ನುವಂಥ ಸಮಯಗಳಲ್ಲಿ ಅದು ಮುಖ್ಯವಾಗಿ ಬುಧವಾರದ ದಿನ ರಹಸ್ಯವಾಗಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಒಂದು ನಮ್ಮ ಒಂದು ಶಾಸ್ತ್ರಗಳಲ್ಲಿ ಪ್ರತಿಯೊಂದು ಕೂಡ ನಾವು ಆ ದಿನದಲ್ಲಿ ಬರುವಂಥ ಆ ಸಮಯವನ್ನು ಬಹಳ ಮುಖ್ಯವಾಗಿ ತಗೊಳ್ತೀವಿ. ಬುಧವಾರ ಅಂದರೆ ಗಣಪತಿಗೆ ಅಂಕಿತವಾದ ದಿನ ಅಂತ ಎಲ್ರಿಗೂ ಗೊತ್ತಿರುವಂಥದ್ದೇ. ವಿಘ್ನ ವಿನಾಶಕ, ಪ್ರತಿ ಸಮಸ್ಯೆಗಳನ್ನು ಅಥವಾ ಪ್ರತಿನಿತ್ಯ ನಾವು ಮಾಡುವಂಥ ಕೆಲಸಗಳಲ್ಲಿ ವಿಘ್ನ ಬರದೇ ಇರಲಿ, ನಾವು ಎಲ್ಲ ಕೆಲಸಗಳಲ್ಲೂ ಸಕ್ಸಸ್ ಕಾಣಬೇಕು ಅನ್ನೋದಕ್ಕೆ ಮಾಡುವಂಥ ಪರಿಹಾರಗಳಲ್ಲಿ ಇದು ಬಹಳ ಮುಖ್ಯವಾಗಿರುತ್ತೆ. ಬೇವಿನ ಮರ ಅನ್ನುವಂಥದ್ದು ದೇವತಾ ವೃಕ್ಷಗಳಲ್ಲಿ ಇದು ತುಂಬ ಮುಖ್ಯವಾಗಿರುತ್ತೆ. ಯಾಕಂದರೆ ಬೇವಿನ ಮರ ನಮ್ಮ ಸಮಸ್ಯೆಗಳನ್ನು ಆಲಿಸುತ್ತೆ, ಕಷ್ಟಗಳನ್ನು ಕೇಳಿಸ್ಕೊಂಡು ನಮ್ಮ ಸಮಸ್ಯೆಗಳಿಗೆ ಬಗೆಹರಿಸೋದಕ್ಕೆ ಅಂತಂದ್ಬಿಟ್ಟು ಯಾವುದಾದ್ರೂ ಒಂದು ದಾರಿಯನ್ನು ಸೂಚಿಸುತ್ತೆ. ಯಾವ ರೀತಿ ಅಂದರೆ, ನಾವು ದೇವತಾ ವೃಕ್ಷ ಅಂತಲೇ ಹೇಳಿದ್ದೀವಲ್ವ, ಆ ದೇವತಾ ವೃಕ್ಷ ಅಂತ ಹೇಳಿದ್ರೆ ದುರ್ಗಾ ಮಾತೆ ನೆಲೆಸಿರುವಂಥದ್ದು, ಪಾರ್ವತಿ ದೇವಿ ನೆಲೆಸಿರುವಂಥದ್ದು. ಯಾಕಂದರೆ ಎಲ್ಲ ಆ ಒಂದು ಸ್ವರೂಪವಾಗಿರುವಂಥ ತಾಯಿನೇ ಒಂದಾಗಿ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ಆ ಮರವನ್ನು ಎಲ್ಲಂದರೆ ಅಲ್ಲಿ ನಾವು ನೆಡೋದಕ್ಕೂ ಕೂಡ ಆಗೋದಿಲ್ಲ. ನಾವು ಅಂದ್ಕೊಳ್ತೀವಿ, ಗಿಡವನ್ನು ತಗೊಂಡು ಬಂದಿರ್ತೀವಿ, ನೆಟ್ಟಿರ್ತೀವಿ, ಈ ರೀತಿ ಅಂದ್ಕೊಳ್ತೀವಿ. ಆದರೆ ಆ ಗಿಡ ಆ ಜಾಗದಲ್ಲಿ ಬರಬೇಕು ಅಂತ ಹೇಳಿದ್ರು ಕೂಡ ಅದು ನಮ್ಮ ಅದೃಷ್ಟ ಅಂತಲೇ ಹೇಳಬಹುದು. ಅಮೃತ ಬಿಂದುಗಳು ಯಾವ ಜಾಗದಲ್ಲಿ ಬಿದ್ದಿರುತ್ತೋ ಆ ಜಾಗದಲ್ಲಿ ಮಾತ್ರ ಬೇವಿನ ಮರಗಳು ಬೆಳೆಯುವಂಥದ್ದು ಅನ್ನುವಂಥ ನಂಬಿಕೆ ಇದೆ. ಅದಕ್ಕೋಸ್ಕರ ನಾವು ದೇವಸ್ಥಾನಗಳ ಬಳಿ ನೋಡಬಹುದು. ಹಾಗೆ ಗ್ರಾಮಗಳಲ್ಲಿ ಯಾವಾಗಲೂ ಗ್ರಾಮ ದೇವತೆ ಇರುತ್ತೆ ನೋಡಿ, ಆ ದೇವಸ್ಥಾನಗಳ ಪಕ್ಕದಲ್ಲೇ ಬೇವಿನ ಮರಗಳು ಅನ್ನುವಂಥದ್ದು ಇರುತ್ತೆ. ಅಂದರೆ ಬೇವಿನ ಮರಗಳು ಇರುವಂಥ ಜಾಗದಲ್ಲಿ ತುಂಬ ಶುದ್ಧವಾದಂಥ ಗಾಳಿ ಇರುತ್ತೆ, ಶುದ್ಧವಾದ ವಾತಾವರಣ ಇರುತ್ತೆ. ಆ ಜಾಗದಲ್ಲಿ ನಾವು ಕುತ್ಕೊಂಡಾಗ ಆರೋಗ್ಯ ಸಮಸ್ಯೆಗಳಲ್ಲಿ ಕೂಡ ನಾವು ಒದ್ದಾಡ್ತಾ ಇದ್ದರೆ ಸುಧಾರಣೆ ಕಾಣ್ತೀವಿ. ಪ್ರತಿಯೊಬ್ಬರಿಗೂ ಗೊತ್ತು, ಈ ಗಾಳಿ ಅನ್ನುವಂಥದ್ದು ಅಮೃತ ಸಮಾನ. ಔಷಧ ರೂಪದಲ್ಲಿ ನಾವು ಇದನ್ನು ತುಂಬ ಮುಖ್ಯವಾಗಿ ಪ್ರಾಮುಖ್ಯವಾಗಿ ತಗೊಳ್ತೀವಿ. ಇದು ಎಲ್ರಿಗೂ ಗೊತ್ತಿರುವಂಥದ್ದೇ. ನಮ್ಮ ಸಮಸ್ಯೆಗಳನ್ನು ಅಂದರೆ ಜೀವನದಲ್ಲಿ ಎಷ್ಟೋ ಏರಿಳಿತಗಳು ಅನ್ನುವಂಥದ್ದು ಇರುತ್ತೆ. ಮೊದಲೇ ತಿಳಿಸಿದೆ, ದುಡ್ಡು ಕಾಸಿನ ಸಮಸ್ಯೆಗಳು ಅಂತ ಬಂದಿದೆ, ಅದನ್ನು ನಾವು ಯಾವ ರೀತಿ ತೀರಿಸಬೇಕು ಅಂತ ಗೊತ್ತಿರೋದಿಲ್ಲ. ಸ್ವಲ್ಪ ದೂರದಲ್ಲೇ ನಿಮಗೆ ದೇವತಾ ವೃಕ್ಷ ಅಂತ ಹೇಳಿದಾಗ ಬೇವಿನ ಮರಗಳು ರಸ್ತೆಗಳ ಬಳಿ ಅಥವಾ ದೇವಸ್ಥಾನಗಳ ಬಳಿ ಸಿಗುತ್ತೆ. ನೀವೇ ಹುಡುಕೊಂಡೋದ್ರೂ ಪರವಾಗಿಲ್ಲ, ಅಥವಾ ನಿಮಗೆ ಅದು ಕಣ್ಣಿಗೆ ಕಾಣಿಸಿದ್ರೂ ಇನ್ನೂ ಬಹಳ ಮುಖ್ಯವಾಗಿರುತ್ತೆ. ತಗೊಂಡೋಗಿದ್ದೇ ಸಾಧ್ಯ ಆದರೆ ಒಂದು ತಾಮ್ರದ ಚೊಂಬಲ್ಲಿ ಅರಿಶಿಣದ ನೀರನ್ನು ಒಂದು ಚೊಂಬು ತುಂಬ ನೀವು ಆ ಮರಕ್ಕೆ ಹಾಕಿ ಮರವನ್ನು 11 ಸಾರಿ ಮುಟ್ಟಬೇಕು. ಈ ಒಂದು ಮಾತನ್ನು ಹೇಳ್ಕೊಂಡು ಬಂದರೆ ಸಾಕು. ಯಾಕಂದರೆ 11 ಅನ್ನುವ ಸಂಖ್ಯೆ ಕೂಡ ಬಹಳ ಶಕ್ತಿ ಕೂಡಿರುವಂಥ ಸಂಖ್ಯೆಗಳು. 11 ಬಾರಿ ನಾವು ಹೇಳ್ಕೊಳ್ತಾ ಒಂದೇ ಕೋರಿಕೆ ಅಥವಾ ಒಂದೇ ಸಮಸ್ಯೆ ಮುಖ್ಯವಾಗಿರುವಂಥದ್ದನ್ನು ನಾವು ಹೇಳ್ಕೊಳ್ಬೇಕು. ಮರವನ್ನು 11 ಸಾರಿ ಮುಟ್ಟಿ ನಮ್ಮ ಸಂಕಲ್ಪ ಮಾಡಿಕೊಂಡು ತದನಂತರ ಈಗ ತಿಳಿಸುವಂಥ ಒಂದು ಮಂತ್ರ ಅಂತಲೇ ಹೇಳ್ಬಹುದು. ಅದನ್ನು ನೀವು ಹೇಳ್ಕೊಳ್ಳಿ. ಅಲ್ಲಿ 11 ಸಾರಿ ಮುಟ್ತಾ 11 ಬಾರಿ ಕೂಡ ಈ ಮಂತ್ರವನ್ನು ಹೇಳ್ಕೊಳ್ಬಹುದು. ಕಣ್ಣು ಮುಚ್ಕೊಂಡು ಒಂದು 5 ನಿಮಿಷ ಪ್ರಾರ್ಥನೆ ಮಾಡಿ ನಮ್ಮ ಸಮಸ್ಯೆಗಳನ್ನೆಲ್ಲ ನಮ್ಮ ತಾಯಿ ಹತ್ರ ಯಾವ ರೀತಿ ಹೇಳ್ಕೊಳ್ತೀವಿ ನೋಡಿ, ಅದೇ ಥರನೇ ಹೇಳ್ಕೊಳ್ಳಿ ಸ್ನೇಹಿತರೆ. ಯಾಕಂದರೆ ಬೇವಿನ ಮರ ಯಾವಾಗಲೂ ಸಾಕ್ಷಾತ್ ದುರ್ಗಾದೇವಿಯ ಪ್ರತಿರೂಪ. ಮಂತ್ರ ಓಂ ಹ್ರೀಂ ಶ್ರೀಂ ಬೇವಿನ ವೃಕ್ಷರೂಪಧಾರಿಣ್ಯ ನಮಃ. ಇದನ್ನು ನೀವು 11 ಸಾರಿ ಹೇಳ್ಕೊಳ್ಳಿ, ಕಣ್ಣು ಮುಚ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ತಾ. ಅದರ ಜೊತೆ ಈಗ ತಿಳಿಸುವಂಥದ್ದು, ದುಡ್ಡಿಗಾಗಿ ನಾವು ಜಾಸ್ತಿ ಕಷ್ಟಪಡ್ತಾ ಇದ್ದೀವಿ ಅಂತ ಹೇಳಿದ್ರೆ 11 ರೂಪಾಯಿಯನ್ನು ತಗೊಂಡೋಗಿ ಒಂದು ಬಿಳಿ ಬಟ್ಟೆ ಅಥವಾ ಅರಿಶಿಣದ ಬಟ್ಟೆ ಏನಾದರೂ ಪರವಾಗಿಲ್ಲ, ಅದರಲ್ಲಿ 11 ರೂಪಾಯಿ ಒಂದೊಂದು ರೂಪಾಯಿ ಕಾಯಿನನ್ನು ಇಟ್ಟು ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ಆ ಬುಡದ ಹತ್ರ ಇಟ್ಬಿಟ್ಟು ತದನಂತರ ಆ ದುಡ್ಡನ್ನು, ಆ ಗಂಟನ್ನು ನೀವು ತಗೊಂಡು ಬಂದಿದ್ದೆ ನೀವು ದುಡ್ಡಿಡುವ ಜಾಗದಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ಅಂದರೆ ತಾಯಿಯನ್ನು ಕೇಳ್ಕೊಳ್ಳಿ, ತಾಯಿ ಆಶೀರ್ವಾದ ಮಾಡಮ್ಮ, ನಮ್ಮ ಸಮಸ್ಯೆಗಳು ಈ ರೀತಿ ಇದೆ, ಹಣಕಾಸಿನ ಸಮಸ್ಯೆಗಳಿದೆ, ನಿಮಗೆಲ್ಲ ಒಪ್ಸಿದ್ದೀವಿ ತಾಯಿ, ಈ ದುಡ್ಡಲ್ಲಿ ನಮಗಿನ್ನಷ್ಟು ಒಳ್ಳೆಯದನ್ನು ಮಾಡು ಅಂತ ಕೇಳಿಕೊಂಡು ತದನಂತರ ಆ ಗಂಟನ್ನು ತಗೊಂಡು ಬಂದಿದ್ದೆ ನಿಮ್ಮ ದುಡ್ಡಿಡುವ ಜಾಗದಲ್ಲಿ ಇಟ್ಕೊಂಡ್ರೆ ನಿಮಗೆ ಆ ದನದ ದ್ವಾರಗಳು ಅನ್ನೋದು ತೆರೆದುಕೊಳ್ಳುತ್ತೆ. ಯಾಕಂದರೆ ನಾವು 11 ಬಾರಿ ಮಂತ್ರ ಹೇಳ್ಕೊಂಡಿರ್ತೀವಿ, ಮರವನ್ನು ಮುಟ್ಟಿರ್ತೀವಿ, ಮತ್ತು 11 ರೂಪಾಯಿ ಆ ತಾಯಿ ಹತ್ರ ಇಟ್ಟು ಕೇಳಿಕೊಂಡು ತದನಂತರ ಎತ್ಕೊಂಡು ಬಂದು ನಾವು ನಮ್ಮ ಬೀರುವನಲ್ಲಿ ಇಟ್ಕೊಳ್ತೀವಿ. ಯಾವುದೋ ಒಂದು ರೂಪದಲ್ಲಿ ಧನಾಕರ್ಷಣೆ ಅನ್ನೋದು ಚೆನ್ನಾಗಾಗುತ್ತೆ ಸ್ನೇಹಿತರೆ. ಇದನ್ನು ನಂಬಿಕೆ ಇಟ್ಟು ಮಾಡ್ಕೊಳ್ಳಿ, ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗುತ್ತೆ. ಅಂದರೆ ಸಂಜೆ 6 ಗಂಟೆಯ ಒಳಗಡೆ ಮಾಡಿಕೊಂಡ್ರೆ ಮಾತ್ರ ತುಂಬ ಸೂಕ್ತವಾಗಿರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.